ಇವತ್ತಿನ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಪತ್ರಿಕಾಗೋಷ್ಠಿ ಕರೆಸಿರುವ ಮೂಲ ಉದ್ದೇಶ ರಾಮೋಹಳ್ಳಿ ಬಳಿ ಇರತಕ್ಕಂಥ ಬೃಹತ್ ಮುಕ್ತಿನಾಗ ದೇವಾಲಯದ ರಾಜಗೋಪುರದ ಕುಂಭಾಭಿಷೇಕ ಇದೇ ಫೆಬ್ರವರಿ 7ನೇ ತಾರೀಕು ನಡೆಯಲಿದೆ. ಅದರ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಟ್ಟು ಜನಗಳಿಗೆ ಆ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ನಿಮ್ಮ ಮೂಲಕ ಅನ್ನೋದು ನಮ್ಮ ಉದ್ದೇಶ. ನನ್ನ ಜೊತೆ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಇದ್ದಾರೆ. ಅವರು ದೇವಸ್ಥಾನದ ಧರ್ಮದರ್ಶಿಗಳು. ಈ ರಾಜಗೋಪುರ ಕಟ್ಟಬೇಕನ್ನುವ ಒಂದು ಕನಸನ್ನು ಸತತವಾಗಿ 5 ವರ್ಷದಿಂದ ಶ್ರಮಪಟ್ಟು ನಿರ್ಮಿಸಿದ್ದಾರೆ. ಆ ಜರ್ನಿ ಬಗ್ಗೆ ಮತ್ತು ದೇವಸ್ಥಾನದ ವೈಶಿಷ್ಟ್ಯದ ಬಗ್ಗೆ, ವಿಗ್ರಹ ಸುಬ್ರಹ್ಮಣ್ಯಂದು ಅದು ಕೂಡ ಇಷ್ಟರಲ್ಲೇ ಪ್ರತಿಷ್ಠಾಪನೆ ಆಗುತ್ತೆ. ಆ ದೇವಸ್ಥಾನವನ್ನು ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಅದು ತುಂಬ ಎತ್ತರದಲ್ಲಿ, ಎಷ್ಟಡಿ ಎತ್ತರ ಇದೆ ಅದು?
ಅಲ್ಲ, ಕೆಳ ನೆಲದಿಂದ 150 ಅಡಿ ಎತ್ತರ ಬರುತ್ತೆ.
ನೆಲದಿಂದ 150 ಅಡಿ ಎತ್ತರದ ಸ್ಥಳದಲ್ಲಿ ಆ ದೇವಾಲಯವನ್ನು ನಿರ್ಮಾಣ ಮಾಡಿದ್ದೀವಿ. ಅದು ಕೆಲಸ ನಡೀತಿದೆ. ಅದರದ್ದು ಕೂಡ ಇಷ್ಟರಲ್ಲೇ ಪ್ರತಿಷ್ಠಾಪನೆ ಆಗುತ್ತೆ. ಅಲ್ಲಿ ಎರಡು ಮೇನ್ ಅಟ್ರಾಕ್ಷನ್ನು. ಮೊದಲನೇ ಅಟ್ರಾಕ್ಷನ್ನು ದೇವರು ಮುಕ್ತಿನಾಗ, ಎರಡನೇ ಅಟ್ರಾಕ್ಷನ್ನು ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ. ಗೌರಿ ಸುಬ್ರಹ್ಮಣ್ಯ ಅವರ ಬಗ್ಗೆ ಹೇಳಬೇಕು ಅಂದರೆ, ಅವರು ಅದ್ಭುತವಾದಂಥ ವಾಗ್ಮಿ. ಎಲ್ಲ ವಿಚಾರಗಳನ್ನು ತುಂಬ ಕೂಲಂಕುಷವಾಗಿ ತಿಳ್ಕೊಂಡು ವಿಶ್ಲೇಷಣೆ ಮಾಡಿ ಅದರ ಬಗ್ಗೆ ಮಾತಾಡುವಂತಹ ಒಂದು ಶಕ್ತಿಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ಅವರು ತುಂಬ ಸಿದ್ಧಹಸ್ತರು. ಅಲ್ಲಿ ಬರುವ ಎಷ್ಟೋ ಭಕ್ತಾದಿಗಳಿಗೆ ಜ್ಯೋತಿಷ್ಯದ ಮೂಲಕ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುವುದರಲ್ಲಿ, ಪರಿಹಾರವನ್ನು ತಲುಪಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಆಯುರ್ವೇದ ಪಂಡಿತರು ಕೂಡ ಹೌದು. ಎಷ್ಟೋ ವಿಧವಾದಂಥ ರೋಗಗಳಿಗೆ ಸುಲಭವಾಗಿ ಚಿಕಿತ್ಸೆಯನ್ನು ಕೊಟ್ಟು ಸಹಸ್ರಾರು ಜನ, ಲಕ್ಷಾಂತರ ಜನ ತಮ್ಮ ಸಮಸ್ಯೆಯಿಂದ ಹೊರಗೆ ಬರೋ ಹಾಗೆ ದಾರಿ ತೋರಿಸಿದ್ದಾರೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಇವತ್ತು ಜನ ಬರ್ತಾ ಇದ್ದಾರೆ ಅಂದರೆ ಈ ಎರಡು ಕಾರಣಗಳಿಂದ. ಯಾರೇ ಬಂದರೂ ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ ಆ ಸಮಸ್ಯೆ ಅಲ್ಲಿ ಪರಿಹಾರ ಆಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಸೊ ಅಂತಹ ಒಂದು ಬೃಹದಾಕಾರವಾದಂಥ 18 ಅಡಿ ಮುಕ್ತಿನಾಗನಿಗೆ ಒಂದು ಬೃಹದಾಕಾರವಾದಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಎದುರುಗಡೆ ಇವಾಗ 50 ಅಡಿ ಎತ್ತರದ ಅದ್ಭುತವಾದಂಥ ರಾಜಗೋಪುರ ನಿರ್ಮಾಣ ಆಗಿದೆ. 50 ಅಡಿ ಎತ್ತರದಲ್ಲಿ 5 ಫ್ಲೋರ್ ಅಂತ ಕರಿತೀವಿ, 5 ಮಹಡಿ ಅಂತ ಕರಿತೀವಿ. 70 ಅಡಿದು 5 ಮಹಡಿ, 5 ಮಹಡಿ ಇರುವಂಥ ರಾಜಗೋಪುರ. ಸತತವಾಗಿ ಒಂದು ದಿನವೂ ಕೆಲಸ ನಿಲ್ಲಿಸದೇ ಇರೋ ಹಾಗೆ ಒಂಟಿಯಾಗಿ ಸಿಂಗಲ್ ಹ್ಯಾಂಡೆಡ್ಲಿ ಇವರು ಆ ದೇವಸ್ಥಾನವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ರಾಜಗೋಪುರ ಅನ್ನುವ ಒಂದು ಅದ್ಭುತವಾದ ಭಾಳ ದೊಡ್ಡ ಕನಸನ್ನು ಕಟ್ಟಿ ಆ ಕನಸನ್ನು ಸಾಕಾರಗೊಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಕಡಿಮೆ. ತಾವೆಲ್ಲ ದಯವಿಟ್ಟು ನಮ್ಮ ಕನ್ನಡಿಗರಿಗೆ, ನಮ್ಮ ಬೆಂಗಳೂರಿನ ಜನಕ್ಕೆ, ನಮ್ಮ ಕರ್ನಾಟಕದ ಜನಕ್ಕೆ ಈ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸಿ ಅವರೆಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಆ ದೇವರ ಅನುಗ್ರಹವನ್ನು ಪಡಿಬೇಕು, ಅವರ ಪಾಪಕರ್ಮಗಳನ್ನು ಕಳೀಬೇಕು, ಅವರ ಆರೋಗ್ಯವು ವೃದ್ಧಿಯಾಗಬೇಕು, ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗಬೇಕು, ಇದಕ್ಕೊಂದು ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.